ಅಂದ್ರೆ ಇವಾಗ ಹೇಳಿದ್ರೆ ನಿಮ್ಗೆ ಅರ್ಥ ಆಗಲ್ಲ, ಶೂಟಿಂಗ್ ಅಲ್ಲಿ ಎಷ್ಟು ಬಿಸಿ ಇದೀನೋ ಅದಕ್ಕಿಂತ ಜಾಸ್ತಿ ಬಿಸಿ ಇದ್ದೀನಿ. ಕೆಲಸ ಇದು ಬೇರೆ ತರ ನಡೀತಾ ಇದೆ. ಸೊ ಅದರಿಂದ ನನಗೇನು ಫ್ರೀಯಾಗಿ ಕೂತಿದ್ದೀನಿ ಅನ್ನೋದಂತೂ ಇಲ್ಲ. ಕೆಲಸ ಮಾಡಿ ಫ್ರೀ ಇದ್ರೆ ಮನೇಲಿ ಇರ್ತೀನಿ ಅಷ್ಟೇ, ಅಂದ್ರೆ ಫ್ಯಾಮಿಲಿ ಜೊತೆ ಇರ್ತೀನಿ.
ವ್ಯಾಲೆಂಟೈನ್ಸ್ ಡೇ ಸೆಲೆಬ್ರೇಷನ್ ಕೂಡ ಆಗ್ ಸೆಲೆಬ್ರೇಷನ್ ಕೂಡ ಆಗಿದೆ.
ಅದಕ್ಕೆ ಬೇಗ ಬಿಟ್ಬಿಟ್ರೆ ಬೇಗ ಬಿಟ್ಬಿಟ್ರೆ ನಾವು ಹೋಗಿ ಮನೇಲಿ ಸೆಲೆಬ್ರೇಷನ್ ಮಾಡಿ.
ಹೌದಾ?
ನಾನು ಯಾವುದೇ ವಿಷಯದಲ್ಲೂ ಚೀಟ್ ಮಾಡಲ್ಲ, ನೆನಪಿರ್ಲಿ. ಮಾಡ್ತೀವಿ ಅಂದ್ರೆ ಹೇಳ್ಬಿಟ್ಟು ಮಾಡ್ತೀವಿ.
ಸರ್
ತುಂಬಾ ಚೆನ್ನಾಗಿತ್ತು. ಬೆಳಗ್ಗೆ ಮಧ್ಯಾಹ್ನ ಎಲ್ಲ ನಾನು ಮಕ್ಕಳ ಜೊತೆ ಸ್ಕೂಲ್ ಹತ್ರ ಹೋಗಿ ಕರ್ಕೊಂಡ್ಬಂದು ಊಟ ಮಾಡಿ ಅದೊಂಥರ ವ್ಯಾಲೆಂಟೈನ್ಸ್ ಡೇ ಸೆಲೆಬ್ರೇಟ್ ಆಯ್ತು. ಈಗ ನಾವು ಹೋಗ್ಬೇಕು, ಗೊತ್ತಿಲ್ಲದೆ ಹಾಕೊಂಡ್ಬಿಟ್ಟಿದ್ದಾರೆ ಇವರು ವ್ಯಾಲೆಂಟೈನ್ಸ್ ಡೇ ಅಂತ. ನಾನು ಗೊತ್ತಿಲ್ಲದೆ ಓಕೆ ಸರ್ ಅಂತ ಹೇಳ್ಬಿಟ್ಟೆ. ಆಮೇಲೆ ಗೊತ್ತಾಯ್ತು ಫೋರ್ಟೀನ್ತ್ ಫೆಬ್ ಫೋರ್ಟೀನ್ತ್ ಇದು ಅಂತ.
ಟಾಕ್ಸಿಕ್ ಶೂಟಿಂಗ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ಅಭಿಮಾನಿಗಳು?
ಆದಷ್ಟು ಬೇಗ ಶುರು ಆಗುತ್ತೆ. ಅದು ಕೆಲಸಗಳು ಸ್ಟಾರ್ಟ್ ಆಗಿದೆ, ಬೇರೆ ತರ ಪ್ರೀ ಪ್ರೊಡಕ್ಷನ್.
ಶಾರುಖ್ ಖಾನ್ ಅವರು ಕೂಡ ಬರ್ತಾರೆ ಕನ್ನಡಕ್ಕೆ, ಈ ತರದೆಲ್ಲ ಒಂದಷ್ಟು ರೂಮರ್ಸ್ಗಳಿದೆ.
ನಾನು ನಿಮ್ ಜೊತೆನೆ ನೋಡ್ತಾ ಇರ್ತೀನಿರಪ್ಪ, ನೀವೇ ಏನೇನೋ ವಾರಕ್ಕೊಂದು ಹಾಕ್ತಾ ಇರ್ತೀರಾ. ನಾನು ಆ ಸಿನಿಮಾ ಮಾಡ್ತಾ ಇದ್ದೀನಿ, ಈ ಸಿನಿಮಾ ಮಾಡ್ತಾ ಇದ್ದೀನಿ. ನಾನು ಹೇಳೋವರೆಗೂ ಸ್ವಲ್ಪ ತಾಳ್ಮೆಯಿಂದಿದ್ರೆ ನಿಮ್ಮೆಲ್ರಿಗೂ ಹೇಳ್ತೀನಿ.
ಈಗ ಟಾಕ್ಸಿಕ್ ಮಾಡ್ತಿದ್ರು, ಹಾಗಾಗಿ ಪ್ಯಾನ್ ವರ್ಲ್ಡ್ ತರ ಪ್ಲಾನ್ ಮಾಡ್ಕೊಂಡಿದ್ರೆ ಹೇಗೆ ಸರ್? ಒಂದು ಒಂದು ಹಿಂಟ್ ಕೊಡ್ಬೋದಾ ಅಂತ
ನಿಮ್ಗೇನ್ ಅನ್ಸುತ್ತೆ, ಏನ್ ಮಾಡ್ಬೇಕು ನೋಡೋಣ, ಹಂಗಾರೆ ಮಾಡೋಣ.
ಮಾಡ್ಬೋದು ಅನ್ಸುತ್ತೆ ಪ್ಯಾನ್ ವರ್ಲ್ಡ್ ಅಂತ.
ಓಕೆ,
ಜೈ ಹನುಮಾನ್ ಸಿನಿಮಾದಲ್ಲಿ Yash ಅವರು ಹನುಮಾನ್ ಪಾತ್ರ ಮಾಡ್ತಾವ್ರೆ ಅನ್ನುವಂತದ್ದು ವಿಚಾರ ಹೋಗ್ತಾ ಇದೆ ಸರ್.
ಸುಳ್ಳು ಸುಳ್ಳು ಬಂದ್ ನನ್ನ ಎಲ್ಲಾ ತರ ಪಾತ್ರಗಳು ಕೇಳಿದ್ದಾರೆ. ನಾನು ಎಸ್ ಅನ್ನೋರ್ಗು ಯಾವ್ದು ಗ್ಯಾರಂಟಿ ಇಲ್ಲ. ಸುಮ್ಮನೆ ಅದ್ರ ಬಗ್ಗೆ ನೀವು ಟೈಮ್ ವೇಸ್ಟ್ ಮಾಡ್ಕೊಂಡ್ಬಿಡಿ. ಎಲ್ಲ ಯಾವ್ದೋ ಇದ್ರಲ್ಲಿ ಯಾವ್ದೋ ಕೇಳ್ತೀರ ನೀವು.
ವರ್ಷಕ್ಕೆ
ಸಿಂಪಲ್. ನಾನು ಆಗ್ಲೇ ನೋಡಿದ್ರ ಸುಮಾರು ದಿನ ಆಗಿದೆ, ನಾನು ಯಾವ ರಾಜಕೀಯಕ್ಕೂ ಹೋಗ್ತೀನಿ. ನನ್ನ ಗುರಿ ಬೇರೆ ಇದೆ, ನನ್ನ ಕೆಲಸ ಬೇರೆ ಇದೆ, ನಾನು ಅದ್ರ ಕಡೆ ಮಾಡ್ತಾ ಇರ್ತೀನಿ, ಎಲ್ಲೂ ಹೋಗಲ್ಲ.
ಮತ್ತೆ ಸಿನಿಮಾದ ರೆಡಿ ಆಗ್ತಿರೋದ್ರಿಂದಾಗಿ ಕಂಟಿನ್ಯೂ ಆಗಿದೆಯಾ ಹೇಗೆ ಅಂತ?
ಸೇಮ್ ಯಾವಾಗ್ಲೂ ಅಷ್ಟೇ. ಲಾಂಗ್ ಟರ್ಮ್, ನಾವು ಯಾವಾಗ್ಲೂ ಲಾಂಗ್ ಟರ್ಮ್ ಯೋಚಿಸ್ತೀವಿ. ಸೊ ಲಾಂಗ್ ಟರ್ಮ್ ನೀವು ಪ್ಲಾನ್ ಇಟ್ಟಾಗ ಯಾವುದು ನಿಮಗೆ ಡ್ರಾಸ್ಟಿಕ್ ಆಗಲ್ಲ. ಹೆಲ್ದಿಯಾಗಿ ಆರಾಮಾಗಿ ಊಟ ಮಾಡ್ಕೊಂಡು ಸ್ಲೋ ಆಗಿ ಮಾಡ್ಕೊಂಡು ಹೋಗ್ಬೇಕು.
ಶೂಟಿಂಗ್ ಇರುವಾಗ ಹೇಗಿರುತ್ತೆ ವರ್ಕೌಟ್? ಶೂಟಿಂಗ್ ಇಲ್ದೇನೆ ಇರುತ್ತೆ ಹೇಗೆ?
ಸೇಮ್ ಸರ್, ಶೂಟಿಂಗ್ ಇದ್ರು ನಾವು ಬೆಳಗ್ಗೆ ಬೇಗ ಹೇಳ್ತೀವಿ, ಬೇಗ ಎದ್ದು ವರ್ಕೌಟ್ ಮಾಡ್ಲೇಬೇಕು. ಶೂಟಿಂಗ್ ಇದ್ದಾಗಲೂ ಶೂಟಿಂಗ್ ಇದೆ ಅಂತ ನಾವು ರಿಲ್ಯಾಕ್ಸ್ ಆಗಕ್ಕಾಗಲ್ಲ, ಸ್ಕ್ರೀನ್ ಮೇಲೆ ಕಾಣಿಸ್ಬೇಕಲ್ವ ನೀಟಾಗಿ. ಸೊ ವರ್ಕೌಟ್ ಮಾಡ್ತಾನೆ ಇರ್ಬೇಕು.
ಬಟ್ ನೀವು ಟ್ರಾವೆಲ್
ವರ್ಕೌಟ್ಗೆ ಇಲ್ಲೂ ಬರ್ಬೋದಾ ಸರ್ ಅಂತ? ನೆಕ್ಸ್ಟ್ ದಿನಗಳ ಇಲ್ಲಿಗೂ ಬರ್ಬೋದಾ ವರ್ಕೌಟ್ಗೆ ಹೇಗೆ ಅಂತ ಈ ಜಾಗ?
ಹಾ, ಬರ್ಬೋದೇನೋ ನೋಡ್ಬೇಕು. ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು ಎಲ್ಲ ನಮ್ಮ ಹುಡುಗರೆಲ್ಲ, ತುಂಬಾ ಅಡ್ವಾನ್ಸ್ಡ್ ಆಗಿದೆ ಇದು ಅಂತ.
ಹೌದೌದು
ಸೊ ಯಾವಾಗ್ಲಾದ್ರು ಮಧ್ಯದಲ್ಲಿ ಒಂದೆರಡು ದಿನ ಬಂದ್ ಮಾಡೋಣ ಅಂತ ಅನ್ಕೋತಾ ಇದ್ವಿ. ರಿಕವರಿ ಎಲ್ಲ ಚೆನ್ನಾಗಿ ಮಾಡಿದೀನಿ ಅಂತ ಹೇಳ್ತಾರೆ.
ಹೌದು.
ಸಿನಿಮಾಗೋಸ್ಕರ ಟ್ರಾವೆಲ್
ಹೌದು, ಇಲ್ಲ ಈಗಲೂ ನಮ್ಮ ಮನೆ ಇಲ್ಲೂ ಇಲ್ಲೂ ಒಂದು ಮನೆ ಇದೆಯಲ್ಲ, ಸೊ ಇಲ್ಲೂ ಮನೆ ಇದೆ, ತಂಗಿ ಇಲ್ಲೇ ಹತ್ರದಲ್ಲಿದ್ದಾರೆ. ಅಂಡ್ ಈ ಏರಿಯಾ ಎಲ್ಲ ನನಗೆ ತುಂಬಾ ಎಷ್ಟೋ ವರ್ಷ ಆಗಿತ್ತು ಬಂದು, ಬಟ್ ಈ ಏರಿಯಾ ಎಲ್ಲ ನನಗೆ ಚೆನ್ನಾಗಿ ಗೊತ್ತಿರೋದ್ರಿಂದ ಸೊ ಇಲ್ಲೊಂದು ಜಿಮ್ ಆದಂಗೆ ಆಯ್ತು.
ಸರ್ ಟ್ರಾವೆಲ್ ಜಾಸ್ತಿ ಮಾಡ್ತಿರೋದು ಸಿನಿಮಾಗೋಸ್ಕರ ಟ್ರಾವೆಲ್ ಮಾಡ್ತಾ ಇದ್ರಿ ಬೇರೆ ಬೇರೆ ಕಡೆ, ಹಾಗಾಗಿ ಹೇಗೆ ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಿ ಸರ್ ವರ್ಕೌಟ್, ಜಿಮ್ಮು, ಫಿಟ್ನೆಸ್ ಎಲ್ಲ?
ಏನಿಲ್ಲ, ಅವ್ರನ್ನೇ ಎತ್ತಾಕೊಂಡು ಹೋಗೋ ಜೊತೆಲಷ್ಟೇ.
ಸೊ ಅವ್ರ ಫ್ಯಾಮಿಲಿಲು ಅವರು ನಮ್ಮ ಜೊತೆನೆ, ನಾವೆಷ್ಟು ದಿನ ದೂರ ಇರ್ತೀವೋ ಅವ್ರ ಮೇಲೂ ಅಡ್ಜಸ್ಟ್ ಮಾಡ್ಕೋಬೇಕು ಅಷ್ಟೇ.
ಶೂಟಿಂಗ್ ಇದ್ದಾಗ ಶೂಟಿಂಗ್ ಶೆಡ್ಯೂಲ್ ಅದರಲ್ಲಿ ಸ್ವಲ್ಪ ಬ್ಯುಸಿ ಇರ್ತೀರ, ವರ್ಕೌಟ್ ಆ ಥರದ್ದು. ಸೊ ಕೆ ಜಿ ಎಫ್ ಆದ ನಂತರ ಶೂಟಿಂಗ್ ಯಾವುದು ಇಲ್ಲ, ಸೊ ಬೇರೆ ಪ್ಲಾನಿಂಗ್ ಎಲ್ಲ ಇರ್ತೀರ, ಯಾವ ಥರ ಬ್ಯಾಲೆನ್ಸ್ ಆಗ್ತಾ ಇದೆ ಅಂತ, ಎಷ್ಟು ಮಿಸ್ ಮಾಡ್ಕೋತೀರಿ ಶೂಟಿಂಗು ಕ್ಯಾಮ್ರಾ ಎಲ್ಲ?
ಅಂದ್ರೆ ಇವಾಗ ಹೇಳಿದ್ರೆ ನಿಮ್ಗೆ ಅರ್ಥ ಆಗಲ್ಲ. ಶೂಟಿಂಗ್ ಅಲ್ಲಿ ಎಷ್ಟು ಬಿಸಿ ಇದೀನೋ ಅದಕ್ಕಿಂತ ಜಾಸ್ತಿ ಬಿಸಿ ಇದ್ದೀನಿ. ಕೆಲಸ ಇದು ಬೇರೆ ತರ ನಡೀತಾ ಇದೆ. ಸೊ ಅದರಿಂದ ನನಗೇನು ಫ್ರೀಯಾಗಿ ಕೂತಿದ್ದೀನಿ ಅನ್ನೋದಂತೂ ಇಲ್ಲ. ಕೆಲಸ ಮಾಡಿ ಫ್ರೀ ಇದ್ರೆ ಮನೇಲಿ ಇರ್ತೀನಿ ಅಷ್ಟೇ, ಅಂದ್ರೆ ಫ್ಯಾಮಿಲಿ ಜೊತೆ ಇರ್ತೀನಿ.
ಸರ್, ತುಂಬಾ ಒಳ್ಳೆ ದಿನ ಆಕ್ಚುಲ್ ಆಗಿ ಇವತ್ತು ವ್ಯಾಲೆಂಟೈನ್ಸ್ ಡೇ ಸೆಲೆಬ್ರೇಷನ್ ಕೂಡ ಆಗ್ತಾ ಸೆಲೆಬ್ರೇಷನ್ ಕೂಡ ಆಗಿದೆ.
ಅದಕ್ಕೆ ಬೇಗ ಬಿಟ್ಬಿಟ್ರೆ ಬೇಗ ಬಿಟ್ಬಿಟ್ರೆ ನಾವು ಹೋಗಿ ಮನೇಲಿ ಸೆಲೆಬ್ರೇಷನ್ ಮಾಡ್ಕೋಬಹುದು.
ಹೌದು Madam photo.
ಮೇಲ್ಕೋಟೆದೊಂದು ಪುಳಿಯೋಗರೆ ಇನ್ಸಿಡೆಂಟ್ ಇನ್ನೂ ನಮ್ಮ ಮೈಂಡಲ್ಲಿದೆ. ಆ ಎಲೆಕ್ಷನ್ ಕ್ಯಾಂಪೇನ್ ಟೈಮಲ್ಲಿ ಅವ್ರು ಬೇಡ ಅಂದಿದ್ದಕ್ಕೆ ನೀವು ತಿಂದಿಲ್ಲ. ಈಗಲೂ ಅದೇ ತರ ಸ್ಟ್ರಿಕ್ಟ್ ಆಗಿರುತ್ತಾ ಅಥವಾ ಒಂದು ಚೀಟು ಗೀಟು ಆ ಥರದ್ದೇನೋ ನಡೆಯುತ್ತಾ?
ನಾನು ಯಾವುದೇ ವಿಷಯದಲ್ಲೂ ಚೀಟ್ ಮಾಡಲ್ಲ, ನಡೀತೀವಿ ಮಾಡ್ತೀವಿ ಅಂದ್ರೆ ಹೇಳ್ಬಿಟ್ಟೆ ಮಾಡ್ತೀವಿ.
ಸರ್, ರಾಕಿ ರೋ ರೋಲ್ಗೋಸ್ಕರ ನಿಮ್ಮ ಬಾಡಿನ ಡಿಸೈನ್ ಮಾಡ್ಕೊಂಡಿದ್ರಿ. ಸೊ ಹಾಗೆ ಟಾಕ್ಸಿಕ್ಗೋಸ್ಕರ ಬೇರೆ ತರ ಡಿಸೈನ್ ಅಂದ್ರೆ ಬೇರೆ ಏನಾದ್ರು ಟ್ರೈ ಮಾಡ್ತಿದ್ರೆ ಹೇಗೆ ಸರ್?
ಈಗ ಅದ್ರ ಬಗ್ಗೆ ಮಾತಾಡ, ಅಫ್ಕೋರ್ಸ್ ಆ ಪಾತ್ರಕ್ಕೆ ಏನ್ ತಕ್ಕಂಗಿರುತ್ತೆ ಅದ್ರ ತರ ಮಾಡ್ತಾ ಇರ್ತೀವಿ. ಅದ್ರದ್ದು ಏನ್ ಹೇಳೋದು,
ಸ್ನೇಹಿತನಿಗೋಸ್ಕರ ಬಂದು ಜಿಮ್ ಇನಾಗ್ರೇಟ್ ಮಾಡ್ಕೊಟ್ಟಿದ್ದೀರಿ. ಸೊ ಲೈಫ್ ಪಾರ್ಟ್ನರ್ ಇವತ್ತು ವ್ಯಾಲೆಂಟೈನ್ಸ್ ಡೇ ಬೇರೆ, ಹೇಗಿತ್ತು ಹೇಗಿತ್ತು ಸರ್ ಇವತ್ತು ದಿನ?
ತುಂಬಾ ಚೆನ್ನಾಗಿತ್ತು. ಬೆಳಗ್ಗೆ ಮಧ್ಯಾಹ್ನ ಎಲ್ಲ ನಾನು ಮಕ್ಕಳ ಜೊತೆ ಸ್ಕೂಲ್ಗೆ ಹತ್ರ ಹೋಗಿ ಕರ್ಕೊಂಬಂದು ಊಟ ಮಾಡಿ ಅದೊಂಥರ ವ್ಯಾಲೆಂಟೈನ್ಸ್ ಡೇ ಸೆಲೆಬ್ರೇಟ್ ಆಯ್ತು. ಈಗ ನಾವು ಹೋಗ್ಬೇಕು, ಗೊತ್ತಿಲ್ಲದೆ ಹಾಕೊಂಡ್ಬಿಟ್ಟಿದ್ದಾರೆ ಇವರು ವ್ಯಾಲೆಂಟೈನ್ಸ್ ಡೇ ಅಂತ. ನಾನು ಗೊತ್ತಿಲ್ಲದೆ ಓಕೆ ಸರ್ ಅಂತ ಹೇಳ್ಬಿಟ್ಟೆ. ಆಮೇಲೆ ಗೊತ್ತಾಯ್ತು ಫೋರ್ಟೀನ್ತ್ ಫೆಬ್ ಫೋರ್ಟೀನ್ತ್ ಇದು ಅಂತ. ಸೊ ಎನಿವೇಸ್ ಕೇಳಿ, ಎಲ್ಲರೂ ಎಲ್ಲರದು ಅದೇ ಇದೆಯಲ್ಲ,
ಸರ್, ಕೊನೆ ಕೊನೆದಾಗಿ ಟಾಕ್ಸಿಕ್ ಶೂಟಿಂಗ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ಅಭಿಮಾನಿಗಳು?
ಆದಷ್ಟು ಬೇಗ ಶುರು ಆಗುತ್ತೆ. ಅದು ಕೆಲಸಗಳು ಸ್ಟಾರ್ಟ್ ಆಗಿದೆ, ಬೇರೆ ತರ ಪ್ರೀ ಪ್ರೊಡಕ್ಷನ್ ಅಲ್ಲಿ.
ಶಾರುಖ್ ಖಾನ್ ಅವರು ಕೂಡ ಬರ್ತಾರೆ ಕನ್ನಡಕ್ಕೆ, ಈ ತರದೆಲ್ಲ ಒಂದಷ್ಟು ರೂಮರ್ಸ್ಗಳಿದೆ
ನಾನು ನಿಮ್ ಜೊತೆನೆ ನೋಡ್ತಾ ಇರ್ತೀನಿರಪ್ಪ, ನೀವೇ ಏನೇನೋ ವಾರಕ್ಕೊಂದು ಹಾಕ್ತಾ ಇರ್ತೀರಾ. ನಾನು ಆ ಸಿನಿಮಾ ಮಾಡ್ತಾ ಇದ್ದೀನಿ, ಈ ಸಿನಿಮಾ ಮಾಡ್ತಾ ಇದ್ದೀನಿ. ನಾನು ಹೇಳೋವರೆಗೂ ಸ್ವಲ್ಪ ತಾ
ಪ್ಲಾನ್ ಮಾಡ್ಕೊಂಡಿರ್ತೀರಾ? ಈ ಕೆ ಜಿ ಎಫ್ ಬಂದಾಗಲೂ ಒಂದು ಪ್ಯಾನ್ ಇಂಡಿಯಾ ಅನ್ನೋದು ಪ್ಲಾನ್ ಮಾಡ್ಕೊಂಡಿದ್ರಿ, ಈಗ ಟಾಕ್ಸಿಕ್ ಮಾಡ್ತಿದ್ರೆ, ಹಾಗಾಗಿ ಪ್ಯಾನ್ ವರ್ಲ್ಡ್ ತರ ಪ್ಲಾನ್ ಮಾಡ್ಕೊಂಡಿದ್ರೆ ಹೇಗೆ ಸರ್? ಒಂದು ಒಂದು ಹಿಂಟ್ ಕೊಡ್ಬೋದಾ ಅಂತ
ನಿಮ್ಗೇನ್ ಅನ್ಸುತ್ತೆ, ಏನ್ ಮಾಡ್ಬೇಕು ನೋಡೋಣ, ಹಂಗಾರೆ ಮಾಡೋಣ.
ಮಾಡ್ಬೋದು ಅನ್ಸುತ್ತೆ ಪ್ಯಾನ್ ವರ್ಲ್ಡ್ ಅಂತ.
ಓಕೆ,
ಸರ್, ಈಗ ಶಾರುಖ್ ಖಾನ್ ಏನೋ ನಿಮ್ ಸಿನಿಮಾಗ್ ಬರ್ತಿದ್ದಾರೆ ಅಂದ್ರೆ ನಿಜನಾ ಸರ್?
ಸುಳ್ಳು ಅದೆಲ್ಲ, ಸುಮ್ಮನೆ ಏನೇನೋ ಆಗ್ತಾ ಇದೆ. ಏನಿದ್ರು ನಾನು ಹೇಳ್ತೀನಿ don't
sir. ಅದ್ರ
ಸರ್, ಅದ್ರ ಜೊತೆಗೆ
ಸಾಕು
ಜೊತೆಗೆ ಸರ್
ರಾವಣ ಪಾತ್ರ
ಈಗ ಬಿಟ್ಬಿಡಿ ಇಲ್ಲಿ.
ಮುಂಬೈ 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 ಮ್ಯಾಗಝಿನ್ಸ್ಗಳಲ್ಲೂ ಕೂಡ ಮುಂಬೈ ಮ್ಯಾಗಝಿನ್ಗಳಲ್ಲಿ ಕೂಡ ಆ, ಜೈ ಹನುಮಾನ್ ಸಿನಿಮಾದಲ್ಲಿ Yash ಅವರು ಹನುಮಾನ್ ಪಾತ್ರ ಮಾಡ್ತಾವ್ರೆ ಅನ್ನುವಂಥದ್ದು ವಿಚಾರ
ರಾವಣ ಪಾತ್ರದ ಬಗ್ಗೆ ಒಂದಷ್ಟು ತುಂಬಾ ಜಾಸ್ತಿ ಮಾತಾಡ್ತಾರೆ.
ಸುಳ್ಳು ಸುಳ್ಳು.
ಹೋಗ್ತಾ ಇದೆ ಸರ್.
ಬಂದ್ ನನ್ನ ಎಲ್ಲಾ ತರ ಪಾತ್ರಗಳು ಕೇಳಿದ್ದಾರೆ. ನಾನು ಎಸ್ ಅನ್ನೋರ್ಗು ಯಾವ್ದು ಗ್ಯಾರಂಟಿ ಇಲ್ಲ. ಸುಮ್ಮನೆ ಅದ್ರ ಬಗ್ಗೆ ನೀವು ಟೈಮ್ ವೇಸ್ಟ್ ಮಾಡ್ಕೊಂಬಿಡಿ.
ಸರ್, ಈಗ ಸುಮಲತಾ ಅವರು ಲೋಕಸಭೆ ಎಲೆಕ್ಷನ್ ಅಲ್ಲಿ ನಿಂತ್ಕೊಳ್ತಿದ್ದಾರೆ, ನೀವೇನಾದ್ರೂ ಈ ಸರಿನೂ ಮಾಡ್ತೀರಾ?
ಐ ಇದು ಎಲೆಕ್ಷನ್ ಮಾತಾಡ್ಬೇಕಾ? ಎಲ್ಲ ಯಾವ್ದೋ ಇದ್ರಲ್ಲಿ ಯಾವ್ದೋ ಕೇಳ್ತೀರಾ ನೀವು. ಸಿಂಪಲ್. ನಾನು ಆಗ್ಲೇ ನೋಡಿದ್ರ ಸುಮಾರು ದಿನ ಆಗಿದೆ, ನಾನು ಯಾವ ರಾಜಕೀಯಕ್ಕೂ ಹೋಗ್ತೀನಿ. ನನ್ನ ಗುರಿ ಬೇರೆ ಇದೆ, ನನ್ನ ಕೆಲಸ ಬೇರೆ ಇದೆ, ನಾನು ಅದ್ರ ಕಡೆ ಮಾಡ್ತಾ ಇಲ್ಲ.
ಪ್ರತಿ ಹೆಜ್ಜೆನಲ್ಲೂ ಸಾಥ್ ಕೊಡ್ತಾ ಇರ್ತೀರಿ. ಕಳೆದ ಬಾರಿ ಹೋಟೆಲ್ ಒಂದು ಇನಾಗ್ರೇಷನ್ ಅಲ್ಲಿ ಪ್ರೀತಿಯಿಂದ ಬಂದಿರಿ, ಈಗ ಜಿಮ್ ಇನಾಗ್ರೇಷನ್.
ನಾವು ಎಲ್ಲರೂ ಅವಾಗಿಂದನೂ ಫ್ಯಾಮಿಲಿ ಇಡೀ ಇದ್ವಿ. ಕಿಶೋರ್ ಅಂದ್ರೆ ನಿಮ್ಗೆ ನಾವು ಬುದ್ಧಿ ಬಂದಾಗಿಂದ ಡಂಬಲ್ ಹಿಡ್ದಾಗಿಂದ ಅವತ್ತು ಟ್ರೈನ್ ಮಾಡಿದ್ವಿ. ಸೊ ಅವ್ರು ಎಷ್ಟು ಅಭಿವೃದ್ಧಿ ಆಗ್ತಾರೆ, ಎಷ್ಟು ನಡೀತಾ ಇರ್ತಾರೆ. ಈಗ ಅವ್ರದ್ದೇ ಒಂದು ಪ್ಲಾಂಟ್ ಆಗಿದೆ, ಮಸಲ್ ಪ್ಲಾಂಟ್ ಅನ್ನೋದು ಎಂಟೈರ್ ಕರ್ನಾಟಕದಲ್ಲಿ ಎಲ್ಲಾ ಕಡೆ ಒಂದು ಫ್ರಾಂಚೈಸ್ ಶುರು ಆಗಿದೆ. ಸೊ ಇದೇ ರೀತಿ ಇನ್ನು ಕರ್ನಾಟಕದಾದ್ಯಂತ ಆಗ್ಲಿ. ಅವ್ರ ನಾಲೆಜ್, ಅವ್ರ ವಿದ್ಯೆ ಏನಿದೆ ಎಲ್ಲರಿಗೂ ಯೂಸ್ ಆಗ್ಲಿ. ನಮ್ಮೆಲ್ಲ ನಮ್ಮ ಫಿಟ್ನೆಸ್ ಅಲ್ಲಿ ಅವ್ರ ಮೇಜರ್ ರೋಲ್ ಇದೆ. ಸೊ ಇದನ್ನ ಎಲ್ಲರೂ ಆಲ್ಮೋಸ್ಟ್ ಅವರು ಕೂಡ ಮಾತಾಡ ಒಳ್ಳೇದಾಗ್ಲಿ.
ನೋಡಿ
ಕಿಟ್ಟಿ ಅವ್ರು ಯಾವಾಗ ಜಿಮ್ ಬಂದು ಅಥವಾ ನೀವು ರೂಲ್ಸ್ ಇರುತ್ತೆ ಅವ್ರ ನಿಮ್ಮ ರಿಲೇಶನ್ಶಿಪ್ ಬಗ್ಗೆ ಹೇಳೋದು.
ತುಂಬಾ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದೇ ಅವ್ರ ಜೊತೆ ಅಂತ ಹೇಳ್ಬೋದು. ಅಂದ್ರೆ ಸತ್ಯವಾದ ಮಾತು ಏನಂದ್ರೆ, ಎರಡು ವಿಷಯ ಅವ್ರಿಗೆ ಯಾವಾಗ್ಲೂ ಹೇಳ್ತಾ ಇರ್ತೀನಿ ಸರ್, ನಿಮ್ ಫ್ಯಾಮಿಲಿ ಜೊತೆ ಎಷ್ಟು ಟೈಮ್ ಸ್ಪೆಂಡ್ ಮಾಡ್ತೀವಿ, ಜಾಸ್ತಿ ನಿಮ್ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀವಿ. ಸೊ ಬೆಳಗ್ಗೆ ಬೆಳಗಿನ ಜಾವ ಶುರು ಆದ್ರೆ ವಾಕ್, ವರ್ಕೌಟ್ ಒಂದು ಟೂ ತ್ರೀ ಅವರ್ಸ್ ಇರುತ್ತೆ, ಈವ್ನಿಂಗ್ ಒಂದು ಟೂ ಅವರ್ಸ್. ಸೊ ಆಲ್ಮೋಸ್ಟ್ ಒಂದು ದಿನದಲ್ಲಿ ಐದು ಅವರ್ ಜೊತೆಲಿ ಇರ್ತೀವಿ. ರಿಲೇಶನ್ಶಿಪ್ ಬಗ್ಗೆ ಇನ್ನೇನ್ ಹೇಳ್ಬೇಕು, ಎಷ್ಟೋ ವರ್ಷದಿಂದಿದೆ, ಪರಸ್ಪರ ಗೌರವ ಇದೆ. ಅಂಡ್ ನಮಗೋಸ್ಕರ ಅಷ್ಟು ಶ್ರಮ ಬೀಳ್ತಾರೆ.
ಸರ್, ಅದು ಜಿಮ್ಮು ಮತ್ತೆ ವರ್ಕೌಟ್ ವಿಚಾರದಲ್ಲಿ ಅವ್ರಿಗಿರುವಂತ ಶಿಸ್ತು ಮತ್ತೆ ಡೆಡಿಕೇಶನ್ ಮತ್ತೆ ಜೊತೆಗೆ ಯಾರು ಇರ್ತಾರೆ, ಅವ್ರು ನಂಬ್ಕೊ ಬಂದಿರ್ತಾರೆ, ಅವ್ರಿಗೆಲ್ಲ ಟ್ರೈನ್ ಅಪ್ ಮಾಡುವಂತ ರೀತಿ ಅವರು.
ಅದನ್ನ ಮೆಚ್ಚಲೇಬೇಕು ಅವ್ರಿಗೆ. ಯಾಕಂದ್ರೆ ಒಂದೇ ಒಂದಿನ ಅವ್ರು ಇವತ್ತೊಂದು ಲೇಟ್ ಆಗಿ ಬಂದಿಲ್ಲ. ನಾವು ಒಂದ್ ಐದು ನಿಮಿಷ ಲೇಟ್ ಆಗ್ತೀವಿ ಹೊರತು ಒಂದಿನ ಅವ್ರು ಲೇಟ್ ಆಗಿ ಬರಲ್ಲ. ಯಾವತ್ತೇ ಇದ್ರು ಆ ಕ್ಲಾಸ್ ಇರ್ಲಿ, ಆ ಒಂದು ಸಣ್ಣದಾಗಿ ಏನೋ ನಮ್ದೊಂದು ಡಯಟ್ ಇದ್ ಮಾಡೋದಾಗ್ಲಿ, ಅವ್ರಿಗೆ ಎಷ್ಟು thanks ಹೇಳ್ಬೇಕು, ಅವ್ರ ಫ್ಯಾಮಿಲಿಗೆ ಅಷ್ಟೇ thanks ಹೇಳ್ಬೇಕು. ಪಾಪ ಅವ್ರ ಮನೇಲಿ ನಮ್ಗೆ ಎಷ್ಟೋ ಸಲ ಅಡ್ಗೆ ಮಾಡಿ ನಮ್ಮೆಲ್ಲರಿಗೂ ಆ, ಊಟ ಎಲ್ಲ ಕಳಿಸ್ತಾರೆ ಅವರು. ಎಷ್ಟು thanks ಹೇಳ್ಬೇಕು.
ನಿಮ್ ನಿಮ್ ಫಿಟ್ನೆಸ್ ಫಾಲೋ ಫಾಲೋ ಮಾಡೋದೇ ಅವ್ರು, ಹಾಗಾಗಿ ಹೇಗೆ ಡಾಕ್ಟರ್ ಕೊಡ್ತಾರೆ ಹೇಗೆ ಸರ್?
ನಾನು ಅವ್ರಿಗೆ ರೇಗಿಸ್ತಾ ಇರ್ತೀನಿ ಯಾವಾಗ್ಲೂ ಅವ್ರಿಗೆ, ಸರ್ ನಾನು ಚೆನ್ನಾಗಿದ್ದೀನಿ ಅಂದ್ರು ಜನ ನಿಮ್ಮಿಂದನೇ, ಚೆನ್ನಾಗಿಲ್ಲ ಅಂದ್ರು ನಿಮ್ಮಿಂದನೇ, ನೋಡ್ಕೊಳ್ಳಿ ಅಂತ.
ತಿನ್ನಕ್ಕ
ಯಾವಾಗಾದ್ರೂ ಸ್ವಲ್ಪ ನಾವು ಬ್ಯುಸಿಯಾಗಿ ವರ್ಕೌಟ್ ಮಾಡ್ತಿಲ್ಲ ಅಂದ್ರೆ, ಸರ್ ನಂದೆಲ್ಲ ಪ್ರಾಬ್ಲಮ್ ನಿಮ್ದು ಅಂತೀನಿ. ನಾನು ಎಷ್ಟೇ ಬಿಸಿ ಇದ್ರು ನೀವು ಫಾಲೋ ಅಪ್ ಮಾಡಿ.
ಫುಡ್ ವಿಚಾರದಲ್ಲೂ ಜಾಸ್ತಿ ಸ್ಟ್ರಿಕ್ಟ್ ಮಾಡ್ತಾರ ಸರ್?
ಭಯಂಕರ ಸ್ಟ್ರಿಕ್ಟ್. ನಾವ್ ಯಾವಾಗ್ಲೂ ಬೈತಾ ಇರ್ತೀವಿ ನಾವು. ಅಂದ್ರೆ ಅವ್ರು ಏನು ಫುಡ್ ಹಾಳಾಗೋಗ್ಲಿ, ಅವ್ರಿಗೆ ಏನು ಬೇರೆ ಅಭ್ಯಾಸಗಳು ಇಲ್ಲ ಲೈಫಲ್ಲಿ.
ಸರ್, ಅವ್ರು ನಮ್ ಜೊತೆ ಎಷ್ಟು ಆಕ್ಟಿವ್ ಆಗಿರ್ತಾರೆ.
ನಾವು ಒಂದಿನ ಯಾರಿಗೂ ಏನು ಬಿಡೋದು ಇಲ್ಲ, ಆ ತರ ಅವರು.
ಮಾತಾಡ್.